ಬಹುಶಃ ನೀವು ನೀವು ಚಿತ್ರರಂಗದಲ್ಲಿ ಮತ್ತು ಹೊರಗಡೆ ರಿಯಲ್ ಲೈಫಲ್ಲಿ ಬೆಳೆಸ್ಕೊಂಡು ಬಂದಂಥ ವರ್ಚಸ್ಸು ಬಹುಶಃ ಅದಕ್ಕೆ ಕಾರಣ ಇದ್ದಿರ್ಬೋದು ಅಂತ ಅನ್ಸುತ್ತೆ ಸರ್.
ಇರ್ಬೋದು. ನಾವು ಫಸ್ಟ್ ನಮ್ಮನ್ನ ಅರ್ಥ ಮಾಡ್ಕೋಬೇಕು. ನಾನು ಮಾಡೋ ಕೆಲಸದಲ್ಲಿ ನನಗೆ ಸ್ಯಾಟಿಸ್ಫ್ಯಾಕ್ಷನ್ ಇರಬೇಕು. ಜನ ನಮಗೆ ಆಶೀರ್ವಾದ ಮಾಡಿದಾಗ ಅವ್ರಿಗೇನು ನಾವು ಕೊಡ್ತೀವಿ ಅನ್ನೋದನ್ನು ನಾವೆಲ್ಲ ಇರಬೇಕು.
ಸರ್, ಚಿತ್ರರಂಗ ಮತ್ತು ರಾಜಕೀಯ ರಂಗ ಎರಡೂ ಕ್ಷೇತ್ರದಲ್ಲೂ ನೀವು ಯಶಸ್ಸನ್ನು ಗಳಿಸಿದ್ರಿ. ಅಂಬರೀಷ್ ಅಂದ ತಕ್ಷಣ ಚಿತ್ರರಂಗದಲ್ಲಿ ನಿಮಗೆ ನಿಮ್ಮದೇ ಆದಂಥ ಒಂದು ಸ್ಥಾನ ಇದೆ, ಎಲ್ಲರೂ ಕೂಡ ನಿಮಗೆ ರೆಸ್ಪೆಕ್ಟ್ ಮಾಡ್ತಾರೆ. ಮತ್ತು ರಾಜಕೀಯಕ್ಕೆ ಬಂದರೂ ಅಂಬರೀಷ್ ಅಂದ ತಕ್ಷಣ ನಿಮ್ಮ ನಿಮ್ಮದೇ ಆದಂಥ ಒಂದು ವರ್ಚಸ್ಸು ಕೂಡ ಇದೆ. ಎರಡೂ ಕ್ಷೇತ್ರ ನೀವು ಆಯ್ಕೆ ಮಾಡ್ಕೊಂಡಿದ್ದಲ್ಲ, ಬಟ್ ಹೇಗೆ ಅದನ್ನು ನಿಭಾಯಿಸಿದ್ರಿ ಅಂತ ನಿಮ್ಗೆ ನಿಮ್ಗೆ ಅನ್ಸುತ್ತೆ ಸರ್? ನಿಮ್ಮದಲ್ಲದ ಕ್ಷೇತ್ರ ನೀವೇ ಆಯ್ಕೆ ಮಾಡಿ.
ನಾವು ಅರ್ಥ ಮಾಡ್ಕೊಳ್ಬೇಕು.
ಹ್ಞೂ
ಈಗ ನಾವು ಏನೇ ಕೆಲಸ ಮಾಡಿದ್ರು ನಾವೇ ಮಾಡಿದವರಲ್ಲ, ನಾನೇನು ಆರ್ಟಿಸ್ಟ್ ಅಲ್ಲ, ನಾಟಕ ಮಾಡಿದವನಲ್ಲ, ಇನ್ನೊಂದು ಮಾಡಿದವನಲ್ಲ, ಏನಿಲ್ಲ. ತಿಳ್ಕೊಂಡು ಬೇರೆಯವ್ರ ಮಾರ್ಗದರ್ಶನ ಮಾಡಿದವನು. ಹಾಗೆಯೇ ನನಗೆ ಸಿನಿಮಾ ರಂಗದಲ್ಲಿ ಇದ್ದಾಗಲೂ ನಾನು ಭಾಳ ಇಂಟೆಲೆಕ್ಚುಯಲ್ಸ್ ಜೊತೆ ಪರಿಚಯ ಇಟ್ಕೊಂಡಿದ್ದೆ. I P S, I A S, ministers. ಆಗಿನ ಕಾಲದ ಪಾಲಿಟಿಕ್ಸ್ ಬೇರೆ, ಈಗಿನ ಕಾಲದ ಪಾಲಿಟಿಕ್ಸ್ ಬೇರೆ. ನಾನು ಬೇಕಾದಷ್ಟು ಜನ ಚೀಫ್ ಮಿನಿಸ್ಟ್ರುಗಳು ನೋಡ್ಬಿಟ್ಟಿದ್ದೀನಿ. ಹತ್ತಿರ ಹತ್ತಿರ ಅಂದರೆ ತುಂಬ ಹತ್ತಿರ, ಲೈಕ್ ಬ್ರದರ್ಸ್ I seen. ಅವರಿಂದ ನಮಗೆ ಎಜುಕೇಷನ್, ಅವ್ರು ಹೆಂಗೆ ನಡ್ಕೋತಾ ಇದ್ರು, ಯಾವಾಗಲೂ ಒಬ್ಬರು ನೋಡಿ ಒಬ್ಬರು ನೋಡಿ ಅವ್ರು ಒಳ್ಳೆತನ ನಾವು ತಗೊಳ್ಬೇಕು. ಬಟ್ ಅವಾಗೆಲ್ಲ ಭಾಳ ಗ್ರೇಟ್ ಪಾಲಿಟಿಷಿಯನ್ಸ್. ಈಗ ನಾವು ಹೇಳ್ತೀವಿ ಕಾವೇರಿ ಇಶ್ಯೂ ಅಂತ ಎಲ್ಲ ಹೇಳ್ಕೊಂಡು ಬಂದೆ. ಅವತ್ತು ಬುಲಕ್ ಕಾರ್ಟ್, ಎತ್ತಿನ ಗಾಡಿ, ಇವತ್ತು ಬಂದಿದೆ ಬುಲೆಟ್ ಟ್ರೈನ್. ಹಾಗೆ ಚೇಂಜಸ್ are there. ಅದಕ್ಕೆ ಅದಕ್ಕೆ ನಾವು ಅನ್ ಅನುಸಾರವಾಗಿ ಹೋಗಬೇಕು. ನಾನೇ ದೊಡ್ಡವನು ಅಂತ ಅನ್ಕೊಂಬಿಟ್ರೆ ಅವನು ಮುಟ್ಟಾಳ.
ಎಪ್ಪತ್ತ ಎರಡರಲ್ಲಿ ನೀವು ನಾಗರಾವ್ ಸಿನಿಮಾ ಮೂಲಕ ನಟರಾದ್ರಿ. ಎಂಬತ್ತೆರಡರಲ್ಲಿ ಅಂಥ ಸಿನಿಮಾ ಬರುತ್ತೆ. ಸೊ ಆ ಟೈಮ್ ಸ್ಪ್ಯಾನ್ ಟೆನ್ ಇಯರ್ಸ್, ಆ ಹತ್ತು ವರ್ಷಗಳಲ್ಲಿ ಸುಮಾರು ನಲವತ್ತೇಳು ನಲವತ್ತೆಂಟು ಸಿನಿಮಾಗಳಲ್ಲಿ ನೀವು ಪೋಷಕ ಪಾತ್ರಗಳನ್ನ ಮಾಡ್ತೀರಿ. ಅಂದರೆ ಆ ಪೇಷನ್ಸ್ ಇದೆಯಲ್ಲ, ಅಂದರೆ ಈಗ ಅಷ್ಟೊಂದು ಜನ ಹೀರೋಗಳ ಮಧ್ಯದಲ್ಲಿ ನಿಮಗೂ ಯಾವತ್ತಾದರೂ ಅನಿಸಿದ್ದಿರ್ಬೋದಲ್ಲ, ನಾನು ಹೀರೋ ಆಗಬೇಕು ಅಂತ, ಅಂದರೆ ಆ
ಇಲ್ಲ, ಹೀರೋ ಆಗಬೇಕು ಅನ್ನೋದಲ್ಲ, ನಮ್ಮ ಕೆಲಸ ನಾವು ಮಾಡಬೇಕು ಅಷ್ಟೆ.
ಓಕೆ
ಈಗ ಅಂಥ ಅಂಥ ಪಿಕ್ಚರ್ ಮಾಡಿದ ಮೇಲೆ ನಾನು ಅವಳ ಹೆಜ್ಜೆ ಅಂತ ಮಾಡಿದೆ. It was a villain role ಅಂತ ಇಟ್ಕೊಳ್ಳಿ. ಅದಾದಮೇಲೆ ಮಸಣದ ಹೂವು, I am A broker, ಬ್ರೋಕರಲ್ಲಿ ಜಯಂತಿ ಕೆಳಗೆ ಕೆಲಸ ಮಾಡ್ತೀನಿ. ಬಟ್ ಪಾತ್ರಕ್ಕೆ ಜೀವ ತುಂಬೋದು ಡೈರೆಕ್ಟ್ರ್ ಹತ್ರ ಇರೋ ಕೆಲಸ.
ಅದನ್ನು ತೆಗಿಯೋದು ಅವ್ರ ಕೈಲಿ, ಅದನ್ನು ನಮ್ಮ ಕೈಲಿ ಶಕ್ತಿ ಇದ್ದರೆ ನಾವು ಮಾಡ್ತೀವಿ ಅಷ್ಟೆ. That is only the direction. ಈಗ ಪುಟ್ಟಣ್ಣನ ಪಿಕ್ಚರ್ ನೋಡ್ಕೊಂಬನ್ನಿ, ಫ್ರಮ್ is from the ಆಕನ ಕಾಲದಿಂದ rajkumar ಪಿಕ್ಚರ್ ಕನ್ನಡದ ಕರೆ ಎಲ್ಲ ಬಿಟ್ಬಿಡಿ, ಗೆಜ್ಜೆ ಪೂಜೆ, ಶರಪಂಜರ, ಆಮೇಲೆ ಎಡಕಲ್ಲು ಗುಡ್ಡ, ಅದಾದಮೇಲೆ ಶುಭಮಂಗಳ, ಅದಾದಮೇಲೆ ಇನ್ನು ರಂಗನಾಯಕಿ. ಅದ್ರಲ್ಲಿ ಹೆಂಗೆ ಮಾಡ್ತಾರೆ ಅಂದರೆ ಎಲ್ಲ ನಮ್ಮ ಟ್ರೆಡಿಷನ್ಗೆ, ನಮ್ಮ ಭಾರತೀಯ ಸಂಪ್ರದಾಯಕ್ಕೆ ಎಗನೆಸ್ಟ್ ಎಲ್ಲ ಪಿಕ್ಚರ್.
rajkumar ಅವ್ರ ಜೊತೆಗಿನ ಒಡನಾಟ, ಯಾಕಂದರೆ ನೀವು ಚಿತ್ರರಂಗಕ್ಕೆ ಬಂದಂಥ ಸಂದರ್ಭದಲ್ಲಿ ನೀವೇ ಹೇಳಿದ್ರಿ rajkumar ಅವರ ಸಿನಿಮಾಗಳನ್ನ ನೋಡ್ತಾ ಇದ್ವಿ ಅಂತ. ಸೊ ಅವರ ಜೊತೆಗಿನ ಒಡನಾಟ
ನಮ್ಮನ್ನ ಅಂದರೆ ತುಂಬ ಅಷ್ಟ ಇಷ್ಟ ಅವ್ರಿಗೆ. ಇಪ್ಪತ್ತೈದು ವರ್ಷ ನಾನು ಅವ್ರ ಜೊತೆ ಆ್ಯಕ್ಟ್ ಮಾಡಲಿಲ್ಲ, ವಿಲನಾಗ ಆ್ಯಕ್ಟ್ ಮಾಡಲಿಲ್ಲ, ಹೀರೋ ಆಗು ಅವ್ರು ಕೋ ಹೀರೋ ಆಗಿ ಮಾಡಲಿಲ್ಲ. ಒಡ ಹುಟ್ಟಿದವರು ಹೇಳ್ತಾನೆ ಇರೋರು, ಅಂಬರೀಷ್ ಒಂದು ಪಿಕ್ಚರ್ ಮಾಡಬೇಕು ನಿಮ್ಮ ಜೊತೆ. ಅವ್ರಿಗೆ ಭಕ್ತ ಅಂಬರೀಷ ಮಾಡಬೇಕು ಅಂತ ಇತ್ತು,
ತುಂಬ ದಿನಗಳ ಕನಸು.
ಅದರಲ್ಲಿ ಭಕ್ತ ಈ ಅಂಬರೀಷನ ಪಾರ್ಟ್ ಅವ್ರು ಮಾಡ್ತಾರೆ. ಅದರಲ್ಲಿ ಇನ್ನೊಂದು ಕ್ಯಾರೆಕ್ಟರ್ ಇದೆ, ಆ ಕ್ಯಾರೆಕ್ಟರ್ ಹೆಸರು ನಂಗೆ ಗೊತ್ತಿಲ್ಲ, ವೆರಿ ಇಂಪಾರ್ಟೆಂಟ್ ಪ್ರಾಮಿನೆಂಟ್ ರೋಲ್, ಅದನ್ನು ನೀವು ಮಾಡಬೇಕು ಅಂತ ಅವ್ರಿಗೆ ಆಸೆ. ಅದಾಗಲಿಲ್ಲ, odahuttidavarufilm ಸ್ಟಾರ್ಟ್ ಆಯಿತು. ಕತೆ ಕೇಳಿ ಅಂಬರೀಷ್ ಬರ್ತೀನಿ ಸರ್ ಅಂತ ಮನೆಗೆ ಹೋದೆ. ವರದಪ್ಪ, ಉದಯಶಂಕರು, ದೊರೆ ಭಗವಾನು, parvathammarajkumar, rajkumar ಎಲ್ಲ ಕೂತಿದ್ರು. ಕತೆ ಕೇಳಿ, ನಾನು ಇಲ್ಲಿ ಕತೆ ಕೇಳಕ್ಕೆ ಬಂದಿಲ್ಲ ಸರ್, ಮತ್ತೇನು ಸ್ವಲ್ಪ ಶಾಕ್ ಆದರು. ನಂದು ಎರಡು ಕಂಡೀಷನ್ ಇದೆ. ಇನ್ನು ಸ್ವಲ್ಪ ಏನಪ್ಪ ಇವನು ಹಿಂಗಂತವನೇ ಅಂತ. ಏನು ಏನು ಅಂಬರೀಷ ಕಂಡೀಷನ್ನು? ಎರಡೇ ಸರ್ ಕಂಡೀಷನ್. ಏನದು? ನೀವು ನನಗೆ ಹೊಡಿಬಾರ್ದು, ನಾನು ನಿಮ್ಗೆ ಹೊಡಿಬಾರ್ದು, ನೀವು ನನಗೆ ಬೈಬಾರ್ದು, ನಾನು ನಿಮಗೆ ಬೈಬಾರ್ದು, ಕಸ ಗುಡೆ ಪಾಟ್ಕೊಡಿ ಮಾಡ್ಕೊಂಡು ಹೋಗ್ಬಿಡ್ತೀನಿ ಅಂದೆ. ಕತೆ ಕೇಳಲೇ ಇಲ್ಲ, ಬಂದ್ಬಿಟ್ಟೆ. ಬಟ್ ಆದರೂ ಆ ಮನುಷ್ಯಂದು ಏನಂದರೆ strict instruction to all their people. Ambareesh ಕಟೌಟಲ್ಲಿ ಒಂದು ಇಂಚ್ ಜಾಸ್ತಿ ಇದ್ದರೂ ಏನು ಬೇಜಾರಿಲ್ಲ, ನಂದು ಕಟೌಟ ಒಂದು ಇಂಚ್ ಜಾಸ್ತಿ ಇದ್ದರೆ I won't agree ಅಂತ. ಇಬ್ಬರದು ಸೇಮ್ ಇರಬೇಕು, ಇಲ್ಲ ಅಂಬರೀಷ್ ದೊಡ್ಡ ಮಾಡಿ, because he has attain ಸ್ಟೆಪ್ಗೆ ಹೋಗಿದ್ದಾರೆ. ಕಟೌಟಲ್ಲಿ ಏನ್ರಿ ಮಾಡುತ್ತೆ? ಅಷ್ಟು ಬ್ರೈನಿ ಮ್ಯಾನ್, ಅಷ್ಟು ಡೆಡಿಕೇಶನ್ ಟು the ಕಲೆ ಅನ್ನೋದಕ್ಕೆ.
ಅವರಿಗೆ ನೂರು ರೂಪಾಯಿ ನೋಟ್ ಬಗ್ಗೆ ಗೊತ್ತಿಲ್ಲ. ಸಾಹಿತ್ಯ, ಸಂಭಾಷಣೆ, ಕತೆ, ಹಾಡುಗಳು ಇದರಲ್ಲೇ ಬಂದವರು ಜೀವನ ಇಡೀ. He doesn't know what is hundred rupees. ಅದನ್ನು ಮಾಡಿದವರು ಈ ಗ್ರೇಟ್ ಲೇಡಿ ಪಾರ್ವತಮ್ಮ.
ನೀವು ಮೊನ್ನೆ ಒಂದು ವಿಚಾರ ಹೇಳ್ತಾ ಇದ್ರಿ ಸರ್, ಅದ್ರ ಬಗ್ಗೆ ನಾನು ಹೇಳಿದಾಗ, ಅಂದರೆ ರಾಜಕುಮಾರ್ ಅವರ ಆ, ಈ ಈ ಮಟ್ಟದ ಬೆಳವಣಿಗೆ ಏನಿದೆ ಅದರ ಹಿಂದೆ ನಿಂತವರು ಪಾರ್ವತಮ್ಮನವರು ಅಂತ.
ನೋ ಡೌಟ್, ಅದು ಒಂದು ಹಳ್ಳಿ ಹೆಂಗಸು. She is not a educated lady. ಅವಳು ಬಂದು ರಾಜಕುಮಾರ್ ಸಾಮ್ರಾಜ್ಯನ ಕಟ್ಲದ್ದು ಅಂದರೆ ಅದು ರಾಜ್ಕುಮಾರ್ದಲ್ಲ. Rajkumar is an actor, he had potential, he was efficient, everything Rajkumar. But ಅದನ್ನು ನೋಡ್ಕೊಳ್ಳೋಕೆ ಒಂದು ಹೆಂಗ್ಸ್ ನಿಂತಲು ಅಂದರೆ ಪಾರ್ವತಮ್ಮ. ಸಾಮ್ರಾಜ್ಯನ ಕಟ್ಟಿದ್ಲು, ಡಿಸ್ಟ್ರಿಬ್ಯೂಷನ್ ಮಾಡಿದ್ಲು, ಪ್ರೊಡ್ಯೂಸ್ ಮಾಡಿದ್ರು, ಬೇಕಾದಷ್ಟು ಜನ ಕಲಾವಿದರು ಹುಟ್ಟಿಸಿದ್ರು. ಜೊತೆಗೆ ಹುಬ್ಳೀಲಿ ಮಾಡಿದ್ರು, ಥಿಯೇಟ್ರುಗಳು ಮಾಡಿದ್ರು, ಮನೆಗಳು ಮಾಡಿದ್ರು. ಅವ್ರ ಇಡೀ ರಾಜ್ಕುಮಾರ್ ಫ್ಯಾಮಿಲಿಗೆ ಎಲ್ಲರ ಮದುವೆ, ಅದು ಇದು ಎಲ್ಲ ಚೈನ್ ಆಫ್ ರಾಜ್ಕುಮಾರ್ ಎಲ್ಲ ನೋಡ್ಕೊಂಡಿದ್ದು ಪಾರ್ವತಮ್ಮನೇ. ನಮ್ಮ ತಾಯಿ ಒಂದು ಮಾತು ಹೇಳಿದ್ರು. ನಮ್ಮ ತಾಯಿ ಮದುವೆ ಆದಾಗ ಒಂಬತ್ತು ವರ್ಷ, ನಮ್ಮ ಅಪ್ಪ ಹದಿನಾರು ವರ್ಷ. ಅವಳಿಗೇನು ಎಜುಕೇಷನ್ ಇದೆ ಹೇಳಿ? ನಮ್ಮ ತಾಯಿಗೆ ಒಂಬತ್ತು ವರ್ಷಕ್ಕೆ ಏನು ಎಜುಕೇಷನ್ ಇದೆ? ನಮ್ಮ ತಂದೆ ಸತ್ತದ್ರು. ಕಟ್ ಶಾರ್ಟ್ ಸ್ಟೋರಿ, ತುಂಬ ಹೇಳಕ್ಕೆ ಬರೋಲ್ಲ. ಬಂದೆ ನಾನು, ಎರಡು ಪಿಕ್ಚರ್ ಮಾಡ್ತಿದ್ದೆ. ಒಂದು ಪಡುವಾರಹಳ್ಳಿ ಪಾಂಡವರು ಚಿಕ್ಕಮಂಗ್ಳೂರಲ್ಲಿ, ಒಂದು ಕುದುರೆಮುಖ ಮಂಗಳೂರಲ್ಲಿ. I was travelling Charmadi ಘಾಟಲ್ಲಿ, ಆ ಟೋಲ್ ಗೇಟಲ್ಲೇ ಗೊತ್ತಾಯಿತು. I came back to, ಆವಾಗೆಲ್ಲ ಸೆಲ್ ಫೋನ್ ಇಲ್ವಲ್ಲ, ಮೈಸೂರಿಗೆ ಬಂದೆ ನೈಟ್ ಅಟ್ ಟ್ವೆಲ್ ತರ್ಟಿ. ಗೊತ್ತಾದ ಮೇಲೆ ಬಂದಕ್ಕೆ ನಮಗೊಂದು ಐದು ಗಂಟೆ ಲೇಟಾಗಿತ್ತು. ಸರಿ ಅಂದ್ಬಿಟ್ಟು ರಾತ್ರಿ ಎಲ್ಲ ಆಡ್ತಾ ಕೂತಿದ್ವಿ, ಎಲ್ಲ ಆಯಿತು. ನೆಕ್ಸ್ಟ್ ಡೇ ಕ್ರಿಮೇಷನ್ ಎಲ್ಲ ಆಯಿತು. ಕ್ರಿಮೇಷನ್ ಆದಮೇಲೆ ಎಲ್ಲ ಹಳ್ಳಿಯವರೆಲ್ಲ ಬಂದಿದ್ದರು. ನಾನು ಒಬ್ಬನೇ ಹೋಗಿ, ನನಗೆ ಎರಡು ಪಿಕ್ಚರ್ ಶೂಟಿಂಗ್ ಇದೆ, ಒಬ್ಬನೇ ರೂಮಲ್ಲಿ ಕೂತ್ಕೊಂಡು ಸಿಗರೇಟ್ ಸೇದ್ತಾ ಕೂತಿದ್ದೆ. ನಮ್ಮ ತಾಯಿ ಬಂದರು. ಎಲ್ಲಿಂದ ಪಾಪ ಬಂದೆ? ಹಿಂಗೆ ಹಿಂಗೆ ಎರಡು ಶೂಟಿಂಗ್ ನಡೀತಾ ಇದೆ, ಅಲ್ಲಿಂದ ಬಂದೆ. ಹೆಂಗಿದ್ರು ನಿಮ್ಮ ತಂದೆನ ಕಳ್ಕೊಂಡಿದ್ಯಾ ನೀನು, ಅವಳನ್ನ ವಾಪಸ್ ಕರ್ಸಲ್ಲ, ನಿನ್ನ ಕೈಲಿ ಆಗೋದೂ ಇಲ್ಲ, ಪಾಪ ಅವ್ರಿಗೆ ಯಾಕೆ ಕಾಯಿಸ್ತೀಯ, ಇನ್ನು ಹನ್ನೊಂದನೇ ದಿನಕ್ಕೆ ಬಂದರೆ ಸಾಕು, ನೀನು ಹೋಗು ಅಂದರು. ನನ್ನ tip of my tongue it was there. ಕೇಳೋಕ್ಕೆ ಧೈರ್ಯ ಇಲ್ಲ. ಹೆಂಗೆ ಕೇಳ್ತೀರಾ? ಶೂಟಿಂಗ್ ಹೋಗ್ತೀರಿ, ತಂದೆ ಸತ್ತಾಗ ಹೇಳೋಕ್ಕಾಗತ್ತಾ? ಆಗಲ್ಲ. ಹಾಗೆ education not by degree, their knowledge.
ಅಲ್ಲಿ ನಿಮ್ಮ ತಂದೆಯವರಿಗೆ ನೀವು ಡಾಕ್ಟರ್ ಆಗಬೇಕು ಅಂತ ಇತ್ತು ಅಂತೇಳಿ ಒಂದು ವಿಚಾರ ಆ, ಗೊತ್ತಾಯ್ತು.
ಹೌದು, ನನಗೆ ಅದು ಇಬ್ಬರು ಇಂಜಿನಿಯರ್ಸ್ ಇದ್ದರು ನಮ್ಮ ಬ್ರದರ್ಸು, ಇನ್ನೊಬ್ಬ ಡಾಕ್ಟ್ರು. ನನ್ನ ಇಂಜಿನಿಯರ್ ಆಗಬೇಕು ಅಂತ ಟ್ರೈ ಮಾಡಿದ್ರು. ಐದು ಸಬ್ಜೆಕ್ಟಲ್ಲಿ ಒಂದು ಫೇಲಾಗಿ ಬಿಟ್ಟರು. ಆಮೇಲೆ ಡಾಕ್ಟ್ರು ಮಾಡ್ಸೋಣ ಅಂತ, ಡಾಕ್ಟ್ರು ಓದಿಸ್ಬೇಕು ಅಂತ ಇಲ್ಲಿ ಬೆಂಗಳೂರು ವಿಜಯ ಕಾಲೇಜಲ್ಲಿ ಬಂದರು. ಆವಾಗಲೂ ಆಗಲಿಲ್ಲ, ಹೋದೆ. ನಮ್ಮ ತಂದೆ ಬಗ್ಗೆ ಹೇಳಬೇಕು ಅಂದರೆ is a very soft man. ಯಾವ ಮಕ್ಳಿಗೂ ಬೈದವರಲ್ಲ. ಆ ದೇವರ ಕಣ್ಣು ಅಂತ ಒಂದು ಪಿಕ್ಚರ್ ಹೋಗ್ಬಿಟ್ರು ನಂದು. ಅದೆಲ್ಲ ಜಯಲಕ್ಷ್ಮಿಗೆ ರೇಪ್ ಸೀನಿದೆ. ಅದನ್ನು ನೋಡಿ ಥೂಸ್ ಅಂತ ಅವನು ಹುಡ್ತಿದ್ದೆ ಅಂತ. ಯಾಕೆ ಯಾಕೆ ಅಂದೆ. ಅದು ಏನು ಅಂತ ಕಚಡ ಆ್ಯಕ್ಟಿಂಗ್ ಮಾಡಿದ್ಯಾ ನೀನು, ಆ ಥರ ಎಲ್ಲ ನಡೀತದ? ಏಯ್ ಸುಮ್ಮನೆ, ಅದು ಆ್ಯಕ್ಟಿಂಗು, ಅದು ರಿಯಲ್ ಅಲ್ಲ, ಸುಮ್ಕೆ ನನಗೂ ಗೊತ್ತು ಅಂತ ಹೇಳಿ ಸಮಾಧಾನ ಮಾಡುತ್ತೆ. ನಾನು ಸಿಗರೇಟ್ ಸೇದ್ತೀನಿ ಗೊತ್ತಾದಾಗ ತೂದು ಒಂದು ಶೂಸ್ ನನ್ನಿಂದ ಬಿಸಾಕಿದ್ರು, ಸಿಗರೇಟ್ಗಿಂತ ಇದಿಟ್ಕೊ ಅಂತ. ಅದು ಎರಡೇ ಸತಿ ಅವ್ರು ನನಗೆ ಬೈದಿದ್ದು. Thank you very much. ಇಡೀ ಕರ್ನಾಟಕ ಜನತೆಗೆ ಒಳ್ಳೆಯ ಸಂದೇಶ ಕೊಡಿ ಅಂತ ನಿಮಗೂ ಕೇಳ್ಕೊತೀನಿ, ಆ ಭಗವಂತನನ್ನು ಕೇಳ್ಕೊತೀನಿ. ನಮಸ್ಕಾರ.
ಹಲೋ, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪವನ್ ಒಡೆಯರ್ ಮಾತಾಡ್ತಾ ಇದ್ದೀನಿ. ನಮ್ಮ ಅಶೋಕ್ ದಾವಣಗೆರೆ ನಮ್ಮ ಭಾಳ ಆತ್ಮೀಯರು, ಗೆಳೆಯರು, ಆ, ಚಿತ್ರರಂಗದ ಗೆಳೆಯರು. ಅವರು ಸ್ಯಾಟಲೈಟ್ ಚಾನೆಲಿಂದ ಈಗ ಡಿಜಿಟಲ್ ಪ್ಲ್ಯಾಟ್ಫಾರ್ಮಿಗೆ ಬಂದಿದ್ದಾರೆ. ಡೈಲಿ ಮಾಧ್ಯಮ ಅನ್ನೋ ಒಂದು ಯೂಟ್ಯೂಬ್ ಚಾನೆಲ್ ಮೂಲಕ ಹಲವಾರು ಆ, ಹಲವಾರು ವಿಷಯಗಳೊಂದಿಗೆ ನಿಮ್ಮ ಮುಂದೆ ಬರ್ತಾ ಇದ್ದಾರೆ. ಸೊ ಈ ಚಾನೆಲ್ನ ನೋಡಿ, ಸಬ್ಸ್ಕ್ರೈಬ್ ಮಾಡಿ, keep supporting. Thank you so much.